ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಿನ ಈಜಿಪುರದಲ್ಲಿ ಬಹಳ ಸುಂದರವಾಗಿ ಅತ್ಯದ್ಭುತವಾಗಿ 108 ಅಡಿಗಳ ಎತ್ತರವಿರ್ತಕ್ಕಂಥ ಒಂದು ಶಿಲೆ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಇದು ಪ್ರಪಂಚದಲ್ಲೇ ಅತಿ ಅದ್ಭುತವಾಗಿರ್ತಕ್ಕಂಥ ಶಿಲೆ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಈ 108 ಅಡಿಗಳ ಶಿಲೆ ನಿಲ್ಲಿಸಲಿಕ್ಕೆ ಬಹಳಷ್ಟು ಜನರ, ಬಹಳಷ್ಟು ಭಕ್ತಾದಿಗಳ ಶ್ರಮನೇ ಇದ್ರ ಹಿಂದೆ ಇದೆ ಎಂಬುದಾಗಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಇದು 650 ಟನ್ ಇರ್ತಕ್ಕಂಥ ಕಲ್ಲು ತಿರುವಣ್ಣಾಮಲೈ ಸೇತುಪಟ್ಟಿಯಿಂದ ಬೆಂಗಳೂರಿಗೆ ಬರಲಿಕ್ಕೆ ಸುಮಾರು 6 ತಿಂಗಳ ಟೈಮ್ ತಗೊಳ್ತು. ನಂತರವಾಗಿ 2019ರಿಂದ 2025ರ ತನಕ ಈ ಒಂದು ಶಿಲೆಯನ್ನು ಕೆತ್ತನೆ ಮಾಡ್ತಾರೆ 5 ವರ್ಷಗಳ ಕಾಲ. ನಂತರವಾಗಿ ಇದನ್ನ ಕ್ರೈನಿಂದ ನಿಲ್ಲಿಸಿ ಅದಕ್ಕೆ ಜೀವ ಪ್ರತಿಷ್ಠಾಪನೆ ಎಂಬುದಾಗಿ ಮಾಡ್ತಾರೆ. ಆ ಜೀವ ಪ್ರತಿಷ್ಠಾಪನೆ ಆದ ನಂತರವಾಗಿ ಈ ಶಿಲೆಗೆ ಒಂದು ಸುಂದರವಾದಂಥ ಒಂದು ರೂಪ ಬರ್ತದೆ. ಆ ರೂಪನ ಎಲ್ಲರೂ ನೋಡಿ ಕಣ್ ತುಂಬ್ಕೊಳ್ಳಿ, ಮನ ತುಂಬ್ಕೊಳ್ಳಿ. ಯಾಕಂದ್ರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಶಿಲೆ ಇಡೀ ಪ್ರಪಂಚದಲ್ಲೇ ಅತ್ಯದ್ಭುತವಾಗಿರ್ತಕ್ಕಂಥ ಶಿಲೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಧನ್ಯವಾದಗಳು.